ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಡಗು ಜಿಲ್ಲೆಯ ಶನಿವಾರ ಸಂತೆಯ ನಿಶ್ಚಲ್ ಗೌಡ ಎನ್ನುವವರು ಪಟ್ಟಣದಲ್ಲಿ ತಮ್ಮ ಬಿಸ್ನೆಸ್ ಜೊತೆ ಜೊತೆಗೇನೆ ತಮ್ಮ ಮನೆಯ ಹಿತ್ತಲಿನಲ್ಲಿ ಕುರಿ ಮತ್ತು ಕೋಳಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮೊಂದು ಪರಿಚಯ ಮಾಡ್ಕೊಳ್ಳಿ ಸರ್.
ನಿಶ್ಚಲ್ ಗೌಡ ಅಂತ, ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಶನಿವಾರ ಸಂತೆ.
ಓಕೆ ಸರ್, ನೀವು ಬಿಸ್ನೆಸ್ ಜೊತೆಗೆ ಕುರಿ ಮತ್ತೆ koli sakanike ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ಏನ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಸರ್?
ಶನಿವಾರ ಸಂತೆಯಲ್ಲಿ ಸೆಲ್ಫಿ ಸ್ಟೈಲ್ ಅನ್ನೋ ಒಂದು ಬಟ್ಟೆ ಶಾಪ್ ನಡೆಸ್ತಾ ಇದ್ವಿ.
ಓಕೆ, ಇದ್ರ ಜೊತೆ ನೀವು ಕುರಿ ಮತ್ತೆ koli sakanike ಮಾಡೋದಕ್ಕೆ ಏನು ಸ್ಫೂರ್ತಿ ಸರ್? ನೀವೇನಾದರೂ ಮೂಲತಃ ಕೃಷಿ ಮಾಡ್ಕೊಂಡೇ ಮಾಡ್ತಾ ಇದ್ದೀರಾ ಇಲ್ಲ ಸಪ್ರೇಟ್ ಇದಷ್ಟೇ ಮಾಡ್ತಾ ಇದ್ದೀರಾ ಸರ್?
ನಮ್ಮದು ಮೂಲತಃ ಕೃಷಿ ಕುಟುಂಬ. ಹಾಗಾಗಿ ನಮಗೆ ಪ್ರಾಣಿ ಪಕ್ಷಿ ಅಂದರೆ ಮೊದಲಿಂದಲೂ ತುಂಬ ಪ್ರೀತಿ. ಹಾಗಾಗಿ ಈಗೊಂದು ಮೂರು ವರ್ಷದಿಂದ ಲಾಕ್ಡೌನಿಂದ ನಾವು ಈ ಒಂದು ಸಾಕಾಣಿಕೆಯನ್ನು ಸ್ಟಾರ್ಟ್ ಮಾಡಿದ್ವಿ. ಒಂದು ಐದು ಹತ್ತು ಕೋಳಿಯಿಂದ ಸ್ಟಾರ್ಟ್ ಮಾಡಿದ್ವಿ. ಇವತ್ತೊಂದು ನೂರು ಕೋಳಿ ಇದೆ.
ಓಕೆ ಸರ್, ನೀವು ವ್ಯವಸಾಯದಲ್ಲಿ ಏನೇನು ಬೆಳೀತಾ ಇದ್ದೀರಾ ಸರ್?
ವ್ಯವಸಾಯದಲ್ಲಿ ಭತ್ತ, ಶುಂಠಿ, ಕಾಫಿ, ಪೆಪ್ಪರನ್ನು ಬೆಳಿತೀವಿ.
ಓಕೆ ಸರ್, ಸ್ಟಾರ್ಟಿಂಗ್ ಎಷ್ಟು ಕೋಳಿ ತಂದಿದ್ದೀರಿ ಸರ್ ನೀವು?
ಸ್ಟಾರ್ಟಿಂಗ್ ಅದೊಂದು ಐದು ಹತ್ತು ಕೋಳಿಯಿಂದ ಸ್ಟಾರ್ಟ್ ಮಾಡಿದ್ವಿ. ಅದೇ ಇವತ್ತೊಂದು ನೂರು ಕೋಳಿವರೆಗೆ ಇದ್ದಾವೆ.
ಓಕೆ, ಯಾವ್ಯಾವ ಜಾತಿದು ಕೋಳಿಗಳಿದಾವೆ ಸರ್ ನಿಮ್ಮ ಹತ್ರ?
ಮಲೆನಾಡು ನಾಟಿ ಇದೆ, ಮತ್ತು ಕಡಕ್ನಾಥ್ ಇದೆ, ಬಿ ವಿ ತ್ರೀ ಏಯ್ಟಿ ಈ ಥರ ಕೋಳಿಗಳಿದ್ದಾವೆ.
ಓಕೆ ಸರ್, ಸರ್ ಇವು koli sakanike ಏನು ಪರ್ಪಸ್ಗೆ ಮಾಡ್ತಾ ಇದ್ದೀರಾ ಸರ್? ಅಂದರೆ ಮಾಂಸಕ್ಕೋಸ್ಕರ ಮಾಡ್ತಾ ಇದ್ದೀರಾ, ಮೊಟ್ಟೆಗೋಸ್ಕರ ಮಾಡ್ತಾ ಇದ್ದೀರಾ, ಯಾವ ಥರ ಸರ್?
ನಾವು ಬಿಸ್ನೆಸ್ ಪರ್ಪೋಸ್ಗೆ ಅಂತ ಇದನ್ನು ಮಾಡ್ತಾ ಇಲ್ಲ. ಒಂದು ನಮ್ಮ ಒಂದು ಮನೆ ಬಳಕೆಗಾಗುತ್ತೆ, ಮತ್ತು ಎಕ್ಸ್ಟ್ರಾ ಇದ್ದರೆ ಬೇರೆ ಯಾರಿಗಾರು ಕೊಡ್ಬೋದು, ಕೇಳಿದವರಿಗೆ ಕೊಡ್ಬೋದು. ಆ ಒಂದು ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಓಕೆ ಸರ್, ಈಗ ಇಷ್ಟು ವರ್ಷದಿಂದ koli sakanike ಮಾಡ್ತಾ ಇದ್ದೀರಲ್ಲ ಸರ್, ಇದರ ಅನುಭವ ಹೇಗಿತ್ತು ಸರ್ ನಿಮಗೆ?
ಹೌದು, ತುಂಬಾ ಚೆನ್ನಾಗಿದೆ. ಮತ್ತು ಕ ಇದು ಕೆಲಸ ಕಮ್ಮಿ, ತುಂಬ ಟೈಮ್ ಕೊಡಬೇಕು ಅನ್ನೋ ಒಂದು ಇದಿರಲ್ಲ. ಮತ್ತು ಬೆಳಗ್ಗೆ ಮತ್ತು ಸಂಜೆ ಅವಕ್ಕೆ ಮೇವು ಹಾಕಬೇಕು. ಅದು ಬಿಟ್ಟರೆ ಅವು ಪಾಡಿಗೆ ಅವು ಇರ್ತವೆ, ಅವು ಗೂಡಲ್ಲಿ ಇರ್ತವೆ, ಇಲ್ಲ ಹೊರಗಡೆ ಬಿಟ್ಟರೆ ಅವು ಮೇಯ್ಕೊಂಡು ಬರ್ತವೆ.
ಓಕೆ ಸರ್, ಇಲ್ಲಿ ಇದು ಫಾರ್ಮ್ ಮಾಡ್ಕೊಂಡಿದ್ರಲ್ಲ, ಏನು ಸೈಜಲ್ಲಿದೆ ಸರ್ ಇದು?
ಇದು ಬಂದು ಒಂದು ಟೆನ್ ಬೈ ಟೆನ್ ಇದೆ.
ಓಕೆ, ಇದು ಏನು ಖರ್ಚಾಯಿತು ಸರ್ ಇದು?
ಇದು ನಮಗೆ ತುಂಬ ಜಾಸ್ತಿ ಏನು ಖರ್ಚಾಗಿಲ್ಲ, ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಬಂದಿದೆ ಅಷ್ಟೇ.
ಓಕೆ ಸರ್, ಈಗ ನೀವು ಬರೀ ಫಾರ್ಮಲ್ಲೇ ಹಾಕಿ ಸಾಕ್ತಿರಲ್ಲ, ಹೊರಗಡೆ ಮೇಯಕ್ಕೂ ಬಿಡ್ತೀರಾ ಸರ್ ನೀವು?
ಇಲ್ಲ, ನಾವು ಮಧ್ಯಾಹ್ನ ಗಂಟ ಇಲ್ಲೇ ಗೂಡಲ್ಲೇ ಇರ್ತವೆ, ಮಧ್ಯಾಹ್ನ ಮೇಲೆ ಹೊರಗಡೆ ಬಿಡ್ತೀವಿ, ಹೊರಗಡೆ ಮೇಯ್ಕೊಂಡು ಬರ್ತವೆ ಅವು. ಈ ಹುಲ್ಲು ಅವೆಲ್ಲ ತಿಂತವೆ ಅವು.
ಓಕೆ ಸರ್, ಈಗ ಕುರಿ ಸಾಕ್ತಾ ಸಾಕಬೇಕು ಅಂತ ಅನ್ಕೊಂಡಿದ್ದೀರಿ ಅಂತೇಳಿ ಒಂದು ಕುರಿ ಸಾಕ್ತಾ ಇದ್ರಲ್ಲ ಸರ್, ಅಂದರೆ ಬರೀ ಸುಮ್ಮನೆ ಒಂದು ಅಂತ ಸಾಕೋದು ಅಷ್ಟೇ ಅಂತ ಸಾಕ್ತಾ ಇರೋದಾ, ಇಲ್ಲ ಮುಂದೆ ಏನಾದರೂ ಫ್ಯೂಚರ್ಲಿ ಪ್ಲಾನ್ ಇದೆಯಾ ಸರ್, ಇನ್ನೂ ಜಾಸ್ತಿ ಸಾಕಬೇಕು ಆ ಥರ ಏನಾದರೂ?
ಅದೇ ನಾನು ಆವಾಗಲೇ ಹೇಳಿದೆ, ಒಂದು ನಮಗೆ ಪ್ರಾಣಿ ಪಕ್ಷಿ ಅಂದರೆ ತುಂಬ ಪ್ರೀತಿ, ಹಾಗಾಗಿ ಒಂದು ತಗೊಬಂದಿದ್ವಿ. ಮುಂದೆ ಒಂದು ಒಂದು ಇಪ್ಪತ್ತು ಮೂವತ್ತು ಸಾಕಬೇಕು ಅನ್ನೋ ಒಂದು ಪ್ಲ್ಯಾನಿಂಗ್ ಇದೆ.
ಓಕೆ ಸರ್, ಈಗ ಕಮರ್ಷಿಯಲ್ ಆಗಿ ಯೋಚನೆ ಮಾಡೋರು ಸರ್, ಈಗ ನಂದೊಂದು ಸಿಟಿಲಿ ಮನೆ ಇದೆ ಅಂದ್ಕೊಳ್ಳಿ ಸರ್, ಮನೆ ಸ್ವಲ್ಪ ಮನೆ ಹತ್ರ ಸ್ವಲ್ಪ ಜಾಗ ಇದೆ ಅಂದ್ಕೊಳ್ಳಿ, ನನಗೆ ದುಡ್ಡು ಮಾಡೋಕ್ಕೋಸ್ಕರ ಸಾಕ್ತೀನಿ ಅಂದರೆ ಯಾವ ಒಂದು ತಳಿ ಕೋಳಿ ಸಾಕೋಕ್ಕೆ ಬೆಸ್ಟ್ ಸರ್? ಮೊಟ್ಟೆ ಪರ್ಪಸ್ ಆಗಿರ್ಬೋದು ಅಥವಾ ಸೇಲ್ಸ್ ಪರ್ಪಸ್ಗೆ ಆಗಿರ್ಬೋದು.
ಅದು ಪ್ಯೂರ್ ನಾಟಿ ಬೆಸ್ಟು ಅನಿಸುತ್ತೆ. ಯಾಕೆಂದರೆ ಇವತ್ತು ಫುಡ್ಗಳೆಲ್ಲ ಒಂದು ಕೆಮಿಕಲ್ ಹಾಕ್ತಾಯಿರೋದ್ರಿಂದ ಸೊ ನಾಟಿ ಒಳ್ಳೆಯದು, ನಾಟಿ ಮೊಟ್ಟೆ, ನಾಟಿ ಮಾಂಸಗಳು ತುಂಬ ಒಳ್ಳೆಯದು. ಹಾಗಾಗಿ ನಾಟಿ ಬೆಸ್ಟು ಅನಿಸುತ್ತೆ.
ಓಕೆ ಸರ್, ಇದು ನೀವು koli sakanike ಮುಂಚೆನೇ ಮನೇಲಿ ಮಾಡ್ತಾ ಇದ್ರಾ ಅಲ್ಲ ನೀವೇ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡಿದ್ದ ಸರ್?
ಇಲ್ಲ, ಮುಂಚೆ ಸಾಕ್ತಾಯಿದ್ದು, ಆಮೇಲೆ ಮಧ್ಯದಲ್ಲಿ ಬಿಟ್ಟಿದ್ದು. ಈಗ ಲಾಕ್ಡೌನಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ಲಾಕ್ಡೌನ್ಗೆ ನಿಮಗೆ ಗೊತ್ತಿರ್ಬೋದು, ಕೆಲಸಗಳಿರಲಿಲ್ಲ. ಒಂದು ಕೆಲಸನೂ ಆಗುತ್ತೆ, ಒಂದು ಮೈಂಡು ಫ್ರೀ ಆಗಿರುತ್ತೆ. ಹಾಗಾಗಿ ನಾವೊಂದು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ವಿ. ಸೊ ಇವತ್ತೊಂದು ನೂರು ಕೋಳಿಗಳಿದ್ದಾವೆ.
ಸರ್, ಇದಕ್ಕೆ ಫುಡ್ ಏನೇನು ಕೊಡ್ತೀರಿ ಸರ್ ಕೋಳಿಗಳಿಗೆ?
ಫುಡ್ಡು ರಾಗಿ, ಅಕ್ಕಿ, ಸೊ ಈ ಥರ ಫುಡ್ಗಳನ್ನ ಹಾಕ್ತೀವಿ.
ಓಕೆ, ಸೊ ಭಾಳ ಹೊತ್ತು ಹೊರಗಡೆನೇ ಮೇಯಕ್ಕೆ ಬಿಟ್ಟಿರ್ತೀರ ಹಂಗಾರೆ.
ತುಂಬ ಹೊರಗಡೆ ಅವು ನ್ಯಾಚುರಲ್ ಆಗಿ ಮೇಯ್ಕೊಬರಲಿ ಅಂದ್ಬಿಟ್ಟು ಅವು ಈ ಹುಲ್ಲು ಇವೆಲ್ಲ ತಿಂತವೆ. ಸೊ ಹಾಗಾಗಿ ಹೊರಗಡೆಯಲ್ಲೇ ಜಾಸ್ತಿ ಬಿಡ್ತೀವಿ ನಾವು.
ಓಕೆ, ಈಗ koli sakanike ಮಾಡ್ತೀವಿ ಅಂದ್ಕೊಳ್ಳಿ ಸಣ್ಣ ಪ್ರಮಾಣದಲ್ಲೇ, ಲಾಸ್ ಆಗೋದಕ್ಕೆ ಏನೇನು ಕಾರಣಗಳಿದ್ದಾವೆ ಸರ್?
ಲಾಸ್ ಆಗಲ್ಲ, ಯಾಕೆಂದರೆ ಅವಕ್ಕೆ ಅಲ್ಲೇ ಇದು ನಾವು ಯಾವ ರೀತಿ ಅವನ್ನ ನೋಡ್ಕೊಳ್ತೀವಿ ಅದ್ರ ಮೇಲೆ ಹೋಗುತ್ತೆ. ಅವಕ್ಕೆ ಮೇಯ್ನಾಗಿ ಫುಡ್ಡು ಮತ್ತು ಸೇಫ್ಟಿ, ಗೂಡು ಅದು ಬೇಕಾಗುತ್ತೆ.
ಸರ್, ಸೇಫ್ಟಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಹಳ್ಳಿ ಕಡೆ ಅಂದರೆ ನಿಮಗೆ ನಾಯಿ ಬೆಕ್ಕು ಇಲ್ಲದೆ ಇದ್ರೂ ಸಹ ಮುಂಗ್ಸಿ ಬಂದು ಕಾಟ ಇರುತ್ತೆ ಅಂತ ಹೇಳ್ತಾರೆ. ನಿಮ್ಮ ಕಡೆ ಏನಾದರೂ ಮುಂಗ್ಸಿ ಕಾಟ ಇದೆಯಾ ಸರ್?
ಹೌದು, ಕೆಲವು ಸಲ ಹಿಡ್ಕೊಂಡು ಹೋಗ್ತವೆ. ಆವಾಗ ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಅವಕ್ಕೇನಾದರೂ ಮೆಸ್ಸು ಆ ಥರ ಮಾ ಇದು ಮಾಡಬೇಕಾಗುತ್ತೆ.
ಓಕೆ ಸರ್, ಈಗ koli sakanike ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಇದರಲ್ಲಿ ಸಾಮಾನ್ಯವಾಗಿ ಕಂಡುಬರುವಂಥ ರೋಗಗಳೇನು ಮತ್ತು ಅದನ್ನು ಮುನ್ನೆಚ್ಚರಿಕೆ ಕ್ರಮಗಳು ಏನೇನು ಸರ್?
ಅದೇ ಜ್ವರ ಬರುತ್ತೆ. ಸೊ ಹಾಗಾಗಿ ಮೇಯ್ನಾಗಿ ಅಂದರೆ ಅವಕ್ಕೆ ಜ್ವರಗಳು ಬರುತ್ತೆ. ಹಾಗಾಗಿ ಅವಕ್ಕೆ ಸೊ ಇಂಜೆಕ್ಷನ್ ಅಂತ ಇರುತ್ತೆ, ಇಷ್ಟು ಟೈಮಿಗೆ ಒಂದೊಂದು ಇಂಜೆಕ್ಷನ್ ಅಂತ ಇರುತ್ತೆ, ಅದನ್ನು ವ್ಯಾಕ್ಸಿನ್ ಸೊ ಹಾಕಿಸ್ಬೇಕಾಗುತ್ತೆ ಅದಕ್ಕೆ.
ಓಕೆ ಸರ್, ಸರ್ ಈ ವಿಡಿಯೋ ನೋಡಿ ಯಾರಾದರೂ ಪ್ರೇಕ್ಷಕರು ಸರ್ ನಮಗೂ ಮೊಟ್ಟೆ ಬೇಕು ಅಥವಾ ಕೋಳಿ ಬೇಕು ಅಂದರೆ ಕೊಡ್ತೀರಾ ಸರ್ ನೀವು?
ಖಂಡಿತ ಎಕ್ಸ್ಟ್ರಾ ಇದ್ದರೆ ಖಂಡಿತ ನಾವು ಕೊಡ್ತೀವಿ. ನಾವು ಒಂದು ಬಿಸ್ನೆಸ್ ಪರ್ಪೋಸ್ಗೆ ಅಂತ ನಾವು ಇದನ್ನು ಮಾಡಿಲ್ಲ. ನಮ್ಮ ಒಂದು ಮನೆ ಬಳಕೆಗೆ ಒಂದು ಹೆಲ್ದಿ ಆಗಿರೋ ಒಂದು ಮೊಟ್ಟೆಗಳು ಸಿಗ್ತವೆ, ಹಾಗಾಗಿ ಅನ್ನಂತ ನಾವು ಇದನ್ನು ಮಾಡಿದ್ವಿ. ಎಕ್ಸ್ಟ್ರಾ ಇದ್ದರೆ ನಾವು ಕೊಡ್ತೀವಿ, ನಾವು ಸೇಲು ಮಾಡ್ತೀವಿ.
ಓಕೆ ಸರ್, ಈಗ ಯಾರಾದರೂ ಇಲ್ಲಿ ಹತ್ತಿರದಲ್ಲಿರುತ್ತವ್ರು, ಶನಿವಾರ ಸಂತೆ ಹತ್ತಿರದಲ್ಲಿರುವಂಥವ್ರು ಮೊಟ್ಟೆ ಬೇಕಂದರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನಮ್ಮದು ಅಲ್ಲಿ ಶಾಪ್ ಇದೆ, ಅಲ್ಲಿಗಾದ್ರು ಬರ್ಬೋದು. ಇಲ್ಲಾಂದರೆ ನಂಬರ್ ಮೊಬೈಲ್ ಫೋನ್ಗಿನ್ ಮಾಡಿದರೆ ನಾವು ತಲುಪಿಸ್ತೀವಿ.
ಸರ್, ನಿಮ್ಮ ಫೋನ್ ನಂಬರ್ ಹೇಳ್ತೀರಾ sir?
Eight seven nine two three nine three two nine one.
Okay sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you.